ಹಾಯ್ ಹರ್ಷು ನೋಡಿ ಹೆಂಗೆ ಬ್ಯಾಗ್ ಹಾಕೊಂಡು ಹೊರಟ್ಲು. ಬೈಕೆಲ್ಲ ಪಾರ್ಕ್ ಮಾಡಿ ಹೊರಟಿದ್ದಾಯಿತು. ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ಹೆಚ್ಚು ಕಮ್ಮಿ 5:30ಗೆ ಹೋಗಿದ್ದು. 5:30ಗೆ ಹೋಗಿದ್ದು 6 ಓ ಕ್ಲಾಕಿಗೆ ಟ್ರೈನ್ ಬಂತು. ಹೊರಟ್ವಿ. ಅಪ್ಪ ಮಗಳದ್ದು ಇಬ್ಬರದ್ದು ಟ್ರೈನಲ್ಲಿ ಆಡಿದ್ದೇ ಆಟ. ಏನು ಅಪ್ಪ ಮಗಳು ಜೊತೆಗಿದ್ಬಿಟ್ರೆ ನನ್ನೇ ಸೈಡ್ ಲೈನ್ ಮಾಡಿಬಿಡ್ತಾರೆ ಇಬ್ಬರು ಸೇರ್ಕೊಂಡು. ಆಮೇಲೆ ಹೆಚ್ಚು ಕಮ್ಮಿ ಆಮೇಲೆ ಆಟೋ ಹಿಡ್ಕೊಂಡು ಹೊರಟ್ವಿ. ಅಲ್ಲಿ ಟಿಫನ್ ಹೊಟ್ಟೆ ಹಸಿವು ಅಂತ ಇದ್ದಿದ್ದರಿಂದ ಹರ್ಷು ಟಿಫನ್ ಮಾಡಬೇಕು ಅಂತ ಅಂದ್ಲು. ಅಲ್ಲೇ ಮದ್ದೂರು ಟಿಫಾನಿಸ್ ಅಂತ ಏನೋ ಹೋಟೆಲ್ ಇತ್ತು, ಅಲ್ಲಿಗೆ ಹೋದ್ವಿ. ಬಟ್ ಅಲ್ಲಿ ಸಖತ್ ರಶ್ ಇತ್ತು ಮತ್ತು ಇಡ್ಲಿ ವಡೆ ಇಲ್ಲ ಅಂತಂದರು. ಹರ್ಷುಗೆ ಇಡ್ಲಿ ವಡೆ ಅಂದರೆ ಪ್ರಾಣ. ಆಮೇಲೆ ಅಲ್ಲಿಂದ ಬಂದು ಮತ್ತು ಶೆಟ್ರು ಮನೆ ಹೋಟೆಲ್ ಅಂತ ಇತ್ತು, ಅಲ್ಲಿ ಇಡ್ಲಿ ಹಾಕಿಸ್ಕೊಂಡ್ವಿ. ಬಟ್ ಕಾಸ್ಟ್ಲಿ ಇತ್ತು. ಬಟ್ ಅಂತ ಹೇಳ್ಕೊಳ್ಳೋ ಟೇಸ್ಟ್ ಏನಿರಲಿಲ್ಲ.
ನನ್ನ ಸಾಕ್ಷಿಗೆ ಇಡ್ಲಿ ಹೆಂಗೆ ತಿಂತ ಅಲ್ಲ, ವಡೆ ಹೆಂಗೆ ತಿಂತಾಳೆ ಅಂತ ಅಷ್ಟು ಇಡ್ಲಿ ವಡೆ ತಗೋ.
ನೆಕ್ಸ್ಟ್ ಅಲ್ಲೇ ಫಿಶ್ ಪಾರ್ಕ್ ಅಕ್ವೇರಿಯಮ್ಗೆ ಹೋದ್ವಿ. ಅಕ್ವೇರಿಯಮಲ್ಲಿ 1900 ಏನೋ ಆಯಿತು. ಅಲ್ಲಿ ನಾವು ಹೋದಾಗ ಬರೀ ಫಿಶ್ ಅಕ್ವೇರಿಯಮ್ಗೆ ಅಂತ ಹೋಗಿದ್ವಿ. ಬಟ್ ಅಲ್ಲಿ ಹೋದವರು ಬೇರೆದಕ್ಕೆಲ್ಲ ಕಮಿಟ್ ಮಾಡಿಸ್ಬಿಡ್ತಾರೆ ಮಕ್ಕಳನ್ನ. ಅಲ್ಲಿ ಸ್ನೋ ಪಾರ್ಕು ಮತ್ತು ಮಿರರ್ ಮೆನ್ಸ್ ಅಂತ ಏನೋ ಇತ್ತು, ಅದಕ್ಕೂ ಸೇರಿಸಿ ಟಿಕೆಟ್ ತೊಗೊಂಬಿಡಿ ಡಿಸ್ಕೌಂಟ್ಸ್ ಆಗುತ್ತೆ ಅಂತ ಹೇಳಿದ್ರು. 3 ಜನದಿಂದ 1900 ಏನೋ ಆಯಿತು. ಫಿಶ್ ಅಕ್ವೇರಿಯಮ್ ಎಲ್ಲ ನೋಡಿಕೊಂಡು ಹೋಗೋಣ ಅಂತ. ಇನ್ನೊಂದು ವಿಷಯ ಏನಂದರೆ, ನಾವು ಯಾವಾಗ ಟ್ರೈನಿಂದ ಇಳಿದು ಹೋದ ತಕ್ಷಣ ಆಟೋ ಹತ್ತೋದಕ್ಕಿಂತ ಸಿಟಿ ಬಸ್ ಹತ್ತಿದ್ರೆ ಒಳ್ಳೆಯದು. ಅವರೇ ಸಿಟಿ ಬಸ್ಸಲ್ಲೇ ಹೇಳ್ಬಿಡ್ತಾರೆ ನಮಗೆ. ಏನು ಇನ್ಫಾರ್ಮೇಷನ್ ಅಂದರೆ, ಈಗ 70 ರುಪೀಸ್ ಕೊಟ್ಟು ಪಾಸ್ ತೊಗೊಂಬಿಟ್ರೆ ಇಡೀ ದಿನ ಮೈಸೂರನ್ನ ಸುತ್ತಬೋದು. ಅಂದರೆ ಅರಮನೆ ಇರ್ಬೋದು, KRS ಇರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು, ಆಮೇಲೆ ಇನ್ನು ಕೆಲವು ಪ್ಲೇಸ್ಗಳನ್ನೆಲ್ಲ ಕವರ್ ಮಾಡ್ಬೋದು ಒಂದೇ ದಿನದಲ್ಲಿ. ಅದು ನಮಗೂ ಗೊತ್ತಿರಲಿಲ್ಲ. ನಮಗೆ ಸೆಕೆಂಡ್ ಡೇ ನಾವು ಮನೆಯಿಂದ ಹೊರಟಾಗ ಸಿಟಿ ಬಸ್ಸಲ್ಲಿ ಅವರು ಒಬ್ಬರು ಲೇಡಿ ಕಂಡಕ್ಟ್ರು ಹೇಳಿದರು. ಹಂಗಾಗಿ ಅವಾಗ ಗೊತ್ತಾಗಿದ್ದು. ಯಾರಾದರೂ ಹೋದರೆ ಅಕಸ್ಮಾತು ನೋಡಿ, ನೀವು ಯಾರಾದರೂ ಹೋಗೋಂಗಿದ್ರೆ ಅದು ಸಿಟಿ ಬಸ್ ಹತ್ತುತ್ತಿದ್ದಂಗೆ ನಮಗೆ ಪಾಸ್ ಬೇಕು ಅಂತ ಕೇಳಬೇಡಿ. ಒಂದೇ ಬಸ್ಸಲ್ಲಿ ಕೊಟ್ಬಿಡ್ತಾರೆ. ಫಸ್ಟ್ ಬಸ್ ಹತ್ತುತ್ತಿದ್ದಂಗೆ ಪಾಸ್ ಬೇಕು ಅಂತ ಕೇಳಿದ್ರೆ ಅದೇ ಬಸ್ಸಲ್ಲಿ ಕೊಟ್ಬಿಡ್ತಾರೆ ಟಿಕೆಟು. ಆ ಪಾಸ್ ಜೋಪಾನವಾಗಿ ಇಟ್ಕೊಂಡ್ರೆ ಆಯಿತು, ಇಡೀ ದಿನ ಸುತ್ತಬೋದು. 70 ರುಪೀಸು. ಚಾಮುಂಡಿ ಬೆಟ್ಟಕ್ಕೆ ಬಸ್ ಚಾರ್ಜ್ ತೊಗೋತೀನಿ ಅಂದ್ರೂ 30 ರುಪೀಸು, ಮತ್ತು ರಿಟರ್ನ್ ಟಿಕೆಟು 30 ರುಪೀಸ್, ಅಲ್ಲಿ 60 ರುಪೀಸು. ಬಟ್ 70 ರುಪೀಸಲ್ಲೇ ಇಡೀ ಮೈಸೂರನ್ನ ಸುತ್ತಬೋದು. ಹರ್ಷು ನೋಡಿ ಇಲ್ಲಿ ಫಿಶ್ಗೆಲ್ಲ ಫುಡ್ ಹಾಕ್ತಿದ್ದಾಳೆ. ಅದರೊಳಗಡೆ ಹೋದ ತಕ್ಷಣವೇ ಫುಡ್ ನೋಡ್ತಿದ್ದಂಗೆ ನಾನು ಫುಡ್ ಹಾಕಬೇಕು ಫುಡ್ ಹಾಕಬೇಕು ಅಂತ ಹಠ ಮಾಡಿದ್ಲು. ಅವಾಗ 50 ರುಪೀಸ್ ಕೊಟ್ಟು ತೆಕ್ಕೊಟ್ಟಿದ್ದಾಯಿತು. ಆಮೇಲೆ ಅವಳು ಫೇವ್ರೆಟ್ ಸ್ಪಾಟ್ ಬಂತು. ಇದನ್ನು ಯಾವಾಗಲೂ ಯೂಟ್ಯೂಬಲ್ಲಿ ನೋಡಿ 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 ಕೇಳ್ತಾ ಇರೋಳು, ನಾನು ಇಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತ. ಅವ್ರ ಅಪ್ಪನ ಜೊತೆ ಕೋತಿ ಆಟ ಆಡಿದ್ದು ಆಡಿದ್ದೇನೆ. ಅವರಪ್ಪ ಅವಳು ಹೇಳ್ದಂಗೆಲ್ಲ ಕೇಳೋದಕ್ಕೂ ಇವಳು ಮಾಡೋದಕ್ಕೂ ಸರಿಯಾಗಿದೆ.
ನಾವು ಗೌಡ್ರು ಬಿಡ್ರಿ, ಫಿಶ್ ನೋಡ್ತಿದ್ದಂಗೆ ತಿನ್ನಬೇಕು ಅಂತ ಆಸೆ ಆಗುತ್ತೆ. ನಮಗೆ ನೋಡೋ ಇಂಟ್ರೆಸ್ಟಿಗಿಂತ ತಿನ್ನೋ ಇಂಟ್ರೆಸ್ಟೇ ಜಾಸ್ತಿ. ನಾನು ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟಿದ್ದೆ KRSಗೆ ಹೋಗೋಣ ಫಿಶ್ ತಿನ್ನೋಕ್ಕೆ ಅಂತ. ಬಟ್ ಹೋಗೋಕ್ಕಾಗಲಿಲ್ಲ, ಹೆವಿ ಬಿಸಿಲು. ಅದರಲ್ಲಿ ಇದ್ದಿದ್ದ ಫಿಶ್ಗಳೆಲ್ಲ ತರಾವರಿ ಫಿಶ್ಗಳು ನೋಡಿ ಖುಷಿಯಾಗೋಯ್ತು. ನಾವು ಲೈಫ್ ಟೈಮಲ್ಲಿ ನನ್ನ ಮಗಳು ಇರೋದ್ರಿಂದ ಇವೆಲ್ಲ ನೋಡ್ತಿದ್ದೀನೇನೋ, ನನ್ನ ಲೈಫಲ್ಲಿ ಒಂದ್ಸಲನೂ ನಾನು ನೋಡ್ದವಳಲ್ಲ. ಅದು ನನ್ನ ಫೇವ್ರೇಟ್ ಫಿಶ್ಶು, ನನ್ನ ಫೇವ್ರೇಟ್ ಕಲರ್ ಫಿಶ್ ಅಂತೇಳಿ ಹರ್ಷು ತೋರಿಸ್ತಾ ಇದ್ದಾಳೆ. ಅದನ್ನು ನೋಡಿ, ಅದನ್ನು ಎಷ್ಟು ದೊಡ್ಡಗಿದೆ, ಇದ್ರದ್ದು ಸಣ್ಣದ್ರೊಳಗೆ ಬಿಟ್ಟಿದ್ದಾರಲ್ಲ, ತಿನ್ನಲ್ವಾ ಅಮ್ಮ ಸಣ್ಣದನ್ನ ಅಂತ ಕೇಳ್ತಾ ಇದ್ಲು ಹರ್ಷು. ಅವರಪ್ಪ ಅದನ್ನೆಲ್ಲ ನೋಡಿ ಖುಷಿ ಆಯ್ತಾ ಮಗಳೇ, ಖುಷಿ ಆಯ್ತಾ ಮಗಳೇ ಅಂತ ಕೇಳ್ತಾನೇ ಇದ್ದರು. ಅವಳು ಖುಷಿಯಾಗಿದ್ಲು. ಬಟ್ ಆ ಫಿಶ್ ನೋಡಿಬಿಟ್ಟು ನಮ್ಮನೆಯವ್ರು ಹೇಳ್ತಾಯಿದ್ರು, ಇದೇನೇ ಒಳ್ಳೆ ಮೊಸಳೆ ಥರ ಇದೆ ಅಂತ. ನಮಗೆಲ್ಲ ಫಿಶ್ ನೋಡಿದ್ರೆ ಖುಷಿಗಿಂತ ತಿನ್ನಬೇಕು ಅನ್ನೋ ಆಸೆನೇ ಜಾಸ್ತಿ ಆಗುತ್ತೆ. ನಾವು ಈ ವಿಡಿಯೋದಲ್ಲಿ ಫುಲ್ ಅಕ್ವೇರಿಯಮ್ದೇ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೋ ಪಾರ್ಕಿಂದೊಂದು ಡೀಟೇಲಾಗಿ ತೋರಿಸ್ತೀನಿ. Please subscribe and watch.